ಇವಾಗ ನೀವು ನೋಡಿದ್ರಿ ಮೀನುಗಳ ಥ್ರೂ ನಾವು ಯಾವ ಥರ ಪ್ಲಾಂಟ್ಸ್ನ ಬೆಳೀತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಮೀನಿನ ವೇಸ್ಟ್ ಡೈರೆಕ್ಟಾಗಿ ನಾವು ಗಿಡಕ್ಕೆ ಕೊಡೋದಿಲ್ಲ. ಈ ಟ್ಯಾಂಕ್ ನೀವು ನೋಡ್ತಿದ್ರಲ್ಲ, ಇದು ನೈಟ್ರಿಫಿಕೇಶನ್ ಟ್ಯಾಂಕ್ ಅಂತ ಕರಿತೀವಿ. ಏನಪ್ಪಾ ಆಗುತ್ತೆ ಅಂತಂದ್ರೆ ನಮ್ಮ ಗಾಳಿಯಲ್ಲಿ ಎಪ್ಪತ್ತ ಎರಡು ಪರ್ಸೆಂಟ್ ನೈಟ್ರೋಜನ್ ಇರುತ್ತೆ, ಇಪ್ಪತ್ತೊಂದು ಪರ್ಸೆಂಟ್ ಆಕ್ಸಿಜನ್ ಇರುತ್ತೆ. ಆದ್ರೂ ಯಾಕೆ ಅದು ಗಿಡಕ್ಕೆ ಸಿಗಲ್ಲ ಅಂತಂದ್ರೆ ಅದು ಅವೈಲೇಬಲ್ ಫಾರ್ಮ್ ಅಲ್ಲಿ ಇರಲ್ಲ, ಅಮಾನಿಕಲ್ ಫಾರ್ಮ್ ಅಲ್ಲಿ ಇರುತ್ತೆ. ಸೊ ಅದು ಗಿಡಗಳಿಗೆ ಸಿಗ್ಬೇಕು ಅಂತ ಅಂದ್ರೆ ಅದು ನೈಟ್ರೇಟ್ ಫಾರ್ಮಿಗೆ ಬರಬೇಕು. ಅದಕ್ಕೆ ಬರಬೇಕು ಅಂತ ಅಂತಂದ್ರೆ micro organisms like Pseudomonas, Rhizobium ನೀವು ಕೇಳಿರ್ಬೋದು, ರೈಸೋಬಿಯಂ ಹಾಕು, ಸೀಡಿಗೆ ಟ್ರೀಟ್ ಮಾಡು, ಈ ತರ ಎಲ್ಲ ಹೇಳಿರ್ತಾರೆ. ಅಜೋಸ್ಪೈರಲಮ್, ಈ ತರ ಮೈಕ್ರೋ ಆರ್ಗಾನಿಸಮ್ಸ್ ರೋಲ್ ಪ್ಲೇ ಮಾಡುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆಕ್ಸಿಜೇಷನ್ ಆಕ್ಸಿಜನೇಷನ್ ಆಗ್ಬಿಟ್ಟು ಅಮೋನಿಯಾದಿಂದ ನೈಟ್ರೇಟ್ ಗೆ ಕನ್ವರ್ಟ್ ಆಗಿ ನಾವು ಗಿಡಕ್ಕೆ ಕಳಿಸ್ತೀವಿ. ಸೊ ಅದು ಅವೈಲೇಬಲ್ ಫಾರ್ಮ್ ಅಲ್ಲಿ ಇರುತ್ತೆ. ಸೊ ಅದನ್ನ ಅಪ್ಟೇಕ್ ಮಾಡಿ ಗಿಡ ಬೆಳೆಯುತ್ತೆ. ಸೊ ನಾನು ಆಗ್ಲೇ ಹೇಳಿದಾಗೆ ಹೈಡ್ರೋಫೋನಿಕ್ಸ್ ಒಂದು ವಿಧಾನ ಬಂದು ಡಿ ಡಬ್ಲ್ಯೂ ಸಿ ಅಂದ್ರೆ ಡೀಪ್ ವಾಟರ್ ಕಲ್ಚರ್. ಏನಂತಂದ್ರೆ ಇಲ್ಲಿ ನೀವು ನೋಡ್ತಾ ಇದೀರಲ್ಲ, ನೀರು ಹರಿತಾ ಇದೆ. ಈ ನೀರಲ್ಲಿ ಪೋಷಕಾಂಶಗಳನ್ನ ಡಿಸಾಲ್ವ್ ಮಾಡಿ ಕೊಟ್ರೆ ಡೀಪ್ ವಾಟರ್ ಕಲ್ಚರ್ ಅಂತ ಕರಿತೀವಿ. ಅದೇ ಈ ನೀರು ಪೋಷಕಾಂಶಗಳನ್ನ ಡಿಸಾಲ್ವ್ ಮಾಡಲ್ಲ, ಹೊರಗಡೆ ನಾವು ಎರಡು ಎರಡ್ ಸಾವಿರದ ಐನೂರು ಮೀನನ್ನ ಸಾಗಣೆ ಮಾಡ್ತಾ ಇದೀವಿ. ಆ ಮೀನಿಂದ ವೇಸ್ಟ್ನ ಬಂದು ಇದರಲ್ಲಿ ಕಳಿಸ್ತಾ ಇದೀವಿ. ಅದ್ರ ವೇಸ್ಟ್ ಇಂದ ಇದು ಬೆಳೀತಾ ಇದೆ. ಸೊ ಆ ವೇಸ್ಟ್ ಇಂದ ಇದು ಬೆಳೆಯೋದ್ರಿಂದ ನಿಮ್ಗೆ ಏನೇನು ಅಡ್ವಾಂಟೇಜ್ ಅಂತಂದ್ರೆ ಹೊರಗಡೆ ಮೀನ್ ಸಾಗಾಣಿಕೆ ಆಗುತ್ತೆ, ಮತ್ತೆ ಇಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ನ ಕೊಡ್ದಲ್ಲೇ ನೀವು ಗಿಡಗಳನ್ನ ಹಾರ್ವೆಸ್ಟ್ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇರೋ ರೀತಿ ನೀವು ಒಂದೊಂದು ಚಾನಲ್ ಅಲ್ಲಿ ಒಂದೊಂದು ಕ್ರಾಪ್ಗಳನ್ನ ಹಾಕಿದೀವಿ. ಅದು ಅದು ಲೆಟ್ಯೂಸು, ಇದು ಬೇಸಿಲ್, ಇದು ಪಾಲಕ್ ಸೊಪ್ಪು, ಅದು ಬಂದು ಕೇಲ್ ಅಂತ ಅಂದ್ಬಿಟ್ಟು. ನಾವ್ ಯಾಕೆ ನೀವು ಇವಾಗ ನಮಗೆ ಗೊತ್ತಿರೋದು ಪಾಲಕ್ ಒಂದೇ, ಇನ್ ಬಾಕಿವೆಲ್ಲ ಯಾಕೆ ಗೊತ್ತಿಲ್ಲ ಅಂತ ಕ್ರಾಪ್ಗಳು ಯಾಕೆ ಹಾಕಿದ್ದೀರಾ ಅಂತಂದ್ರೆ ನಮ್ಗೆ ಎಕನಾಮಿಕ್ಸ್ ವರ್ಕೌಟ್ ಆಗಲಿ ಅಂತ ಅಂದ್ಬಿಟ್ಟು. ಈಗ ಲೆಟ್ಯೂಸ್ಗೆ ಒಂದು ಕೆ ಜಿಗೆ ನೀವು ಆನ್ಲೈನಲ್ಲಿ ತಗೊಂತೀನಿ ಅಂತ ನೋಡಿದ್ರೆ ಇನ್ನೂರೈವತ್ತು ಗ್ರಾಮ್ಗೆ ನೂರೈವತ್ತು ರೂಪಾಯಿ ಕೊಡ್ತೀರಾ. ಅದೇ ನೀವು ಬೆಳೆದಿರೋ ಹತ್ರ ತಗೊಂತೀವಿ ಅಂದ್ರೆ ಒಂದು ನೂರು ರೂಪಾಯಿಗೆ ನಿಮಗೆ ಕೆ ಜಿಗೆ ಮಾರ ಮಾರಾಟ ಆಗುತ್ತೆ. ಅದೇ ಪಾಲಕ್ ಸೊಪ್ಪು ಅಥವಾ ಇನ್ನು ಬೇರೆ ಸೊಪ್ಪುಗಳಾದ್ರೆ ನಿಮಗೆ ಐವತ್ತರಿಂದ ಎಂಬತ್ತು ರೂಪಾಯಿ ತನಕ ಮಾರಾಟ ಇದೆ. ಆದ್ರಿಂದ ಈ ತರ ಕೃಷಿಗೆ ನಾವು ಯೂಶಲಿ ಇಂಗ್ಲಿಷ್ ವೆಜಿಟೇಬಲ್ಸ್ ಅಂತ ಕರಿತೀವಿ, ಆ ಥರದನ್ನ ಪ್ರಿಫರ್ ಮಾಡ್ತೀವಿ. ಅಂದ್ರೆ ಇಲ್ಲಿ ಹಿಂದೆ ನೋಡ್ತಿರೋ ಅಂತ ಚಾನಲ್ಗಳಲ್ಲಿ ಸ್ಟೈಲೋಫೋಮ್ ಶೀಟ್ಸ್ ಅಂತ ಹಾಕಿದೀವಿ. ಈ ಸ್ಟೈಲೋಫೋಮ್ ಶೀಟ್ಗಳು ಏನಂತ ಅಂತಂದ್ರೆ ನೀರಿನ ಮೇಲೆ ತೇಲುತ್ತೆ, ನೀರಿನ ಜೊತೆ ರಿಯಾಕ್ಟ್ ಆಗೋದಿಲ್ಲ. ಸೊ ಇಲ್ಲಿ ನೋಡಬಹುದು, ಇಲ್ಲಿ ನೋಡಬಹುದು ನೀವು ಒಂದೊಂದು ನೆಟ್ ಪಾಟ್ ಇದೆ. ಒಂದೊಂದು ನೆಟ್ ಪಾಟ್ ಅಲ್ಲೂ ಒಂದೊಂದು ಗಿಡಗಳನ್ನ ಹಾಕಬಹುದು. ಈಗ ಒಂದೊಂದು ನೆಟ್, ಈಗ ಒಂದು ಗಿಡ ಹಾರ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಒಂದು ನೆಟ್ ಪಾಟ್ ಅಲ್ಲಿ ಹಾಕೊಬಹುದು. ನಂತರ ಏನಂತಂದ್ರೆ ಇದು ಬೆಳೆದಾದ್ಮೇಲೆ ಈ ಈ ಕೃಷಿಗೂ ಮತ್ತೆ ನಮ್ಮ ನೆಲದಲ್ಲಿ ಮಾಡೋ ಕೃಷಿಗೂ ಏನಿದೆ ಅಡ್ವಾಂಟೇಜು ಅಥವಾ ಏನಿದೆ ಉಪಯೋಗ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಂತ ಹೇಳೋದಾದ್ರೆ, ನೀವಿಲ್ಲಿ ನೋಡ್ಬೋದು, ಈ ಕೃಷಿಲಾದ್ರೆ ನೀವು ಹತ್ತರಿಂದ ಹನ್ನೊಂದು ಕ್ರಾಪ್ ತೆಗಿಬೋದು ವರ್ಷಕ್ಕೆ. ಅದೇ ನಮ್ಮ ನಾರ್ಮಲ್ ಕೃಷಿಯಲ್ಲಾದ್ರೆ ಆರರಿಂದ ಏಳು ಕ್ರಾಪ್, ಮ್ಯಾಕ್ಸಿಮಮ್ ಆರು ಅಂತ ಹೇಳ್ತೀವಿ. ಯಾಕೆ ಈ ಕೃಷಿಲಿ ಜಾಸ್ತಿ ಹೆಂಗಪ್ಪ ತೆಗಿಬೋದು, ಇಲ್ಲೇನು ಬೇಗ ಬೆಳೆದ್ಬಿಡುತ್ತಾ ಗಿಡಗಳು? ಅಲ್ಲ. ಇಲ್ಲಿ ಏನಂತಂದ್ರೆ ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ, ಸೀಡ್ಲಿಂಗ್ಸ್ ಅಂತಂದ್ರೆ ನಾವು ಸಸಿಗಳನ್ನ ರೆಡಿ ಮಾಡಿ ಇಟ್ಕೊಂತೀವಿ. ಇದು ಬೆಳೆದ ತಕ್ಷಣ ಇದನ್ನ ತೆಗೆದು ಗಿಡ ತೆಕ್ಕೊಂಡು ನೆಕ್ಸ್ಟ್ ಹೊಸ ಸೀಡ್ಲಿಂಗ್ ಹಾಕಿದ್ವು ಅಂತಂದ್ರೆ ಇನ್ನೊಂದು ಸೈಕಲ್ ಸ್ಟಾರ್ಟ್. ಅದನ್ನ ನಾನು ನಿಮಗೆ ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ. ಇವಾಗ ನಾವು ಎಲ್ಲಾ ತರ ಸ್ಟೇಜ್ಗಳನ್ನ ಇಟ್ಕೊಂಡಿದೀವಿ Farmers ಗಳಿಗೆ, ಅಂದ್ರೆ ರೈತರುಗಳಿಗೆ ತೋರ್ಸೋದಕ್ಕೋಸ್ಕರ. ಯಾವ್ಯಾವ ತರದಲ್ಲಿ ಈಗ ಸಸಿ ಸ್ಟೇಜಲ್ಲಿ ಹೆಂಗಿರುತ್ತೆ, ಇಳು ಇಳುವರಿ ಬಂದಾಗ ಯಾವ ತರ ಇರುತ್ತೆ, ಅದ್ರ ಬೇರಿನ ಗ್ರೋತ್ ಹೆಂಗಿರುತ್ತೆ, ಅದ್ರ ಲೀಫ್ ಗ್ರೋತ್ ಹೇಗಿರುತ್ತೆ, ಅದನ್ನೆಲ್ಲ ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಬೇಕಾಗಿರೋದ್ರಲ್ಲಿ ಡಿ ಡಬ್ಲ್ಯೂ ಸಿ ಅನ್ನೋ ಅಂತ ಒಂದು ಸಿಸ್ಟಮ್ ಇದು, ಹೈಡ್ರೋಫೋನಿಕ್ಸ್.